Hello, welcome back to my channel. ಅಮ್ಮ ಮಾಡ್ತಿದ್ದಂತ ಸಿಂಪಲ್ಲಾಗಿ ಬಾತ್ ಮಾಡಿ ತೋರ್ಸೋಣ ಅಂತ ಬಂದಿದ್ದೀನಿ. ಅದಕ್ಕೆ ಏನೇನು ಹಾಕಬೇಕು, ಫಸ್ಟು ಒಂದು ಮಸಾಲೆ ರುಬ್ಕೋಬೇಕು. ಅದಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ತಾ ಹೋಯ್ತೀನಿ. ಫಸ್ಟು ಇದು ತೆಂಗಿನಕಾಯಿ ನೋಡಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟು ಹಾಕ್ತೀನಿ. ಒಂದು 5 ಏಲಕ್ಕಿ ರುಬ್ಬಕ್ಕೆ ಹಾಕಬಿಡಿ, ಏಲಕ್ಕಿನ ಒಗ್ಗರಣೆಗೆ ಹಾಕ್ಬೇಡಿ. ಇದು ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಫಸ್ಟು ರುಬ್ಕೊಂಬಿಡ್ತೀನಿ ನಾನು. ಮತ್ತು ಇಷ್ಟು ಚಕ್ಕೆ ಲವಂಗದ ಪುಡಿ. ನೋಡಿ, ರುಬ್ಕೊಂಡಿದ್ದಾಗಿದೆ. ಇವಾಗ ಕುಕ್ಕರ್ ಇಟ್ಕೊಬಿಡೋಣ. ಎಣ್ಣೆ ಹಾಕಿಟ್ಟಿದ್ದೀನಿ ಕುಕ್ಕರ್ಗೆ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಕಾದಿದೆ, ಆವಾಗಲೇ ಏಲಕ್ಕಿ ರುಬ್ಬಕ್ಕೆ ಹಾಕಿದೆ ಅಲ್ವಾ, ಈಗ ಒಂದೆರಡು ಸಿಪ್ಪೆ ಹಂಗೆ ಹಾಕ್ತೀನಿ. ಇದು ಪಲಾವ್ ಎಲೆ ಮತ್ತು ಈರುಳ್ಳಿ, ಇದನ್ನು ಮೂರನ್ನು ದುಂಡು ಹುರ್ಕೊಂಬಿಡೋಣ. ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈರುಳ್ಳಿ ಫ್ರೈ ಆಗಿದೆ. ತೊಳೆದಿಟ್ಕೊಂಡಿರೋ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಮತ್ತು ಹಸಿ ಅವರೆಕಾಳು. ಇದು ಬೇಯಿಸಿ ಇಟ್ಕೊಂಡಿದ್ದೆ, ಯಾಕಂದರೆ ಒಂದು ಸ್ವಲ್ಪ ಹಸಿದೆ ಹಾಕಿದ್ರೆ ಹಸಿ ಹಸಿ ವಾಸನೆ ಹೊಡೆಯುತ್ತಲ್ವ, ಅದಕ್ಕೆ. ಟೊಮೊಟೊನು ಹಾಕ್ತಾಯಿದ್ದೀನಿ, ತರಕಾರಿ ಜೊತೆಲಿ ಬೇಯಲಿ ಅಂತ. ಉಪ್ಪು ಹಾಕ್ತಾಯಿದ್ದೀನಿ. ತರಕಾರಿ ಸ್ವಲ್ಪ ಹೊತ್ತು ಬೇಯಲಿ, ಮುಚ್ಚಿಬಿಡೋಣ ಅದನ್ನು. ತರಕಾರಿ ಬೆಂದಿದೆ ನೋಡಿ, ಈಗ ಮಸಾಲೆ ಹಾಕ್ತಿದ್ದೀನಿ. ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಕೊಳ್ಳೋ ತನಕ ಇದನ್ನು ಬೇಯಿಸಬೇಕು. ಇದು ಮಸಾಲೆ ಎಣ್ಣೆ ಬಿಟ್ಕೊಂಡು ಬೆಂದು ಎಣ್ಣೆ ಬಿಟ್ಕೊಳ್ಳಿ. ಇದು ಒಂದು ಅರ್ಧ ಸ್ಪೂನ್ ಗರಂ ಮಸಾಲೆ ಹಾಕ್ತೀನಿ. ಮುಚ್ಚಿಬಿಡೋಣ ಇದೊಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳಿ ಅದು ಬೆಂದು. ಮಸಾಲೆ ಎಲ್ಲ ಬೆಂದಿದೆ ನೋಡಿ. ತೊಳೆದು ನೆನೆಸಿರೋ ಅಕ್ಕಿ ಇದನ್ನು ಸೋಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮಸಾಲೆ ಜೊತೆಲಿ ಫ್ರೈ ಮಾಡ್ಕೊಂಬಿಡೋಣ. ಅಕ್ಕಿ ಫ್ರೈ ಮಾಡ್ಕೊಂಡಾಗಿದೆ. ಇದು 1.5 ಲೋಟ ಅಕ್ಕಿಗೆ 3 ಲೋಟ ನೀರು ಕಾಯಿಸಿ ಇಟ್ಟಿರೋದು ಹಾಕೋಣ. ಇದು ಸ್ವಲ್ಪ ಒಂದು ಕಾಲು ಭಾಗದಷ್ಟು ಬೇಯಲಿ ಇಲ್ಲಿ. ಈಗ ಉಪ್ಪು ಸರಿಯಾಗಿದೆಯೋ ಇಲ್ವೋ ಅಂತ ನೋಡ್ಕೊಂಡು ಉಪ್ಪು ಹಾಕೊಂಬಿಡಿ ಒಂದ್ಸರಿ. ಸ್ವಲ್ಪ ಉಪ್ಪು ಹಾಕಬೇಕು ನಾನು. ಸಾಕಿಷ್ಟು. ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಇದು ಕುಕ್ಕರ್ ಮುಚ್ಚಳ ಹಾಕ್ಬಿಡೋಣ ಇವಾಗ. 2 ವಿಷಲ್ ಬಂದ್ಬಿಡಲಿ ಇದು. ಅಮ್ಮ ಮಾಡ್ತಿದ್ದಂಥ ತರಕಾರಿ ಬಾತ್ ಮಾಡಿದ್ದೀನಿ. ಬಿಸಿ ಬಿಸಿ ತರಕಾರಿ ಬಾತು ರೆಡಿ. ಮಾಡಿ ನೀವು ಒಂದ್ಸರಿ ಟೇಸ್ಟ್ ನೋಡಿ, ಗೊತ್ತಾಗುತ್ತೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್.